ಇವತ್ತು ನಾನು ರಾಜಕಾರಣಕ್ಕೆ ಬರಬೇಕು ಅಂತೇಳಿ ನಾನು ರಾಜಕಾರಣಕ್ಕೆ ಬಂದಂಥವನಲ್ಲ. ರಾಜಕೀಯದಲ್ಲಿ ಆಸಕ್ತಿನೂ ನನಗಿರಲಿಲ್ಲ. ಉಪಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಆ ಉಪಚುನಾವಣೆಯಲ್ಲಿ ಜಿಲ್ಲೆಯ, ರಾಜ್ಯದ ಎಲ್ಲ ನಾಯಕರುಗಳು ಕೂಡ ನನ್ನನ್ನು ನಿಲ್ಲಬೇಕು ಅಂತೇಳಿ ಮಾನ್ಯ dk shivakumar ಅವ್ರ ಮೇಲೆ ಒತ್ತಾಯವನ್ನು ತಂದು ನನ್ನನ್ನು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಇಡೀ ಕ್ಷೇತ್ರದ ಎಲ್ಲ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಕಿರಿಯ ನಾಯಕರುಗಳು ಮತ್ತು ಕಾರ್ಯಕರ್ತರುಗಳು ಕೂಡ ತುಂಬ ಹೃದಯಪೂರ್ವಕವಾಗಿ ನನ್ನನ್ನು ಸ್ವಾಗತ ಮಾಡಿ ಚುನಾವಣೆಯಲ್ಲಿ ಮುಕ್ತವಾಗಿ ಕೆಲಸ ಮಾಡೋದ್ರ ಮುಖಾಂತರ ನನಗೆ ಅವಕಾಶವನ್ನು ಕೊಟ್ಟು 10 ವರ್ಷ 8 ತಿಂಗಳುಗಳ ಕಾಲ 3 ಚುನಾವಣೆಯಲ್ಲಿ ನನ್ನ ಈ ಕ್ಷೇತ್ರದಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. 14ರಿಂದ 19ರವರೆಗೆ, 19ರಿಂದ 24ರವರೆಗೆ ಎರಡು ಅವಧಿನಲ್ಲೂ ಕೂಡ ವಿರೋಧ ಪಕ್ಷದ ಒಬ್ಬ ಸಂಸತ್ ಸದಸ್ಯನಾಗಿ ರಾಜ್ಯದ ಹಿತಕ್ಕೆ, ಕ್ಷೇತ್ರದ ಹಿತಕ್ಕೆ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಎಲ್ಲವನ್ನೂ ಕೂಡ ಪ್ರಾಮಾಣಿಕನಾಗಿ ನಿಷ್ಠೆಯಿಂದ ಈ ಕ್ಷೇತ್ರದ ಅಭಿವೃದ್ಧಿಗೆ, ಅದರಲ್ಲೂ ಕೂಡ ವಿಶೇಷವಾಗಿ ರಾಮನಗರ ಜಿಲ್ಲೆಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದೇನೆ. ಆ ಒಂದು ಆತ್ಮತೃಪ್ತಿ, ಸಂತೋಷ ನನಗಿದೆ. ನಾನು ಚುನಾವಣೆಗೆ 4ನೇ ಬಾರಿ ನಿಂತಂಥ ಸಂದರ್ಭದಲ್ಲಿ ನಾನು ಮಾಡಿದಂಥ ಕೆಲಸ ಕಾರ್ಯಗಳನ್ನು ಜನರ ಮುಂದೆ ಇಟ್ಟು ಈ ರಾಜ್ಯದ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಕರ್ನಾಟಕದ ಕನ್ನಡಿಗರ ತೆರಿಗೆ ಹಣದ ಅನ್ಯಾಯದ ವಿರುದ್ಧ ಕೂಡ ನಾನು ಗಟ್ಟಿಯಾಗಿ ಧ್ವನಿಯನ್ನು ಎತ್ತಿ ಇಡೀ ರಾಷ್ಟ್ರದಲ್ಲಿ ಟೀಕೆಯನ್ನ ಕೂಡ ನಾನು ಎದುರಿಸಿದ್ದೇನೆ.
ಆದರೆ ನಮ್ಮ ಹಕ್ಕುಗಳನ್ನು ಪ್ರತಿಪಾದನೆ ಮಾಡಲಿಕ್ಕೆ ನಮಗೆ ಸ್ವಾತಂತ್ರ್ಯ ಇದೆ, ನಮಗೆ ಅವಕಾಶ ಇದೆ. ಆದರೆ ನಮ್ಮ ಕರ್ನಾಟಕದ ಪಾಲೇನು ಬರಬೇಕು, ಅದು ಸಿಗಬೇಕಾಗಿರ್ತಕ್ಕಂಥದ್ದು ಬಹಳ ಪ್ರಮುಖವಾದಂಥ ಒಂದು ವಿಚಾರ. ಈ ವಿಚಾರದಲ್ಲಿ ವೈಯಕ್ತಿಕವಾಗಿ ನಾನು ಯಾವತ್ತೂ ಕೂಡ ಧ್ವನಿಯನ್ನು ಎತ್ತಲಿಕ್ಕೆ ತಯಾರಿದ್ದೇನೆ ಅಂತಕ್ಕಂಥ ಕರ್ನಾಟಕದ ತೆರಿಗೆ ಹಣದ ವಿಚಾರವಾಗಿ ಧ್ವನಿಯನ್ನು ಎತ್ತಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ನಾನು ಮತ ಕೇಳುವಂಥ ಸಂದರ್ಭದಲ್ಲಿ ನಾನು ಬೇರೆಯವರ ಹೆಸರಿನಲ್ಲಿ ಮತ ಕೇಳಲಿಲ್ಲ. ನಾನು ಮಾಡಿದಂಥ ಕೆಲಸಕ್ಕೆ ಕೂಲಿಯನ್ನ ಕೊಡಿ ಅಂತೇಳಿ ಇಡೀ ಕ್ಷೇತ್ರದ ಉದ್ದಕ್ಕೂ 8 ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಕೂಲಿ ಕೊಡಿ ಅಂತೇಳಿ ಕೇಳಿದ್ದೇನೆ. ಜನ ಸಾರಾಸಗಟಾಗಿ ತಳ್ಳಾಕಿದ್ದಾರೆ, ತಿರಸ್ಕಾರ ಮಾಡಿದ್ದಾರೆ. ಸೊ ಇವತ್ತು ಆ ಸೋಲನ್ನು ನಾನು ಬಹಳ ಸಂತೋಷದಿಂದ ಜನರ ತೀರ್ಪನ್ನು ಒಪ್ಪಿದ್ದೇನೆ. ನಾನೊಬ್ಬ ಸಾಮಾನ್ಯ ಪ್ರಜೆಯಾಗಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ಜಿಲ್ಲೆಯ ಅಭಿವೃದ್ಧಿಗೆ,
ಮಾಡ್ತೀವಿ.
ಇವತ್ತೇನು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಸನ್ಮಾನ್ಯ dk shivakumar ಅವರು ಈ ಜಿಲ್ಲೆಯಿಂದ ಉಪಮುಖ್ಯಮಂತ್ರಿಯಾಗಿ, ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ನಾನು, ನಮ್ಮ ಪಕ್ಷ, ನಮ್ಮ ಶಾಸಕರುಗಳು ಏನು ಮಾತನ್ನ ಈ ಜಿಲ್ಲೆಯ ಜನರಿಗೆ ಕೊಟ್ಟಿದ್ದೇವೆ, ಅಭಿವೃದ್ಧಿಯ ವಿಚಾರದಲ್ಲಿ, ಈ ಜಿಲ್ಲೆಯನ್ನ ಮುಂಚೂಣಿಗೆ ತರುವಂತ ವಿಚಾರದಲ್ಲಿ ಒಬ್ಬ ಸಾಮಾನ್ಯ ಪ್ರಜೆಯಾಗಿ, ಕಾಂಗ್ರೆಸ್ನ ಕಾರ್ಯಕರ್ತನಾಗಿ ಈಗಲೂ ಕೂಡ ಬದ್ಧನಾಗಿದ್ದೇನೆ. ಅದರಿಂದ ಹಿಂದೆ ಸರಿತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ. ರಾಜಕಾರಣ ಸೋಲು ಗೆಲುವು ಯಾವತ್ತೂ ಕೂಡ ಇದ್ದದ್ದೇ. ಒಬ್ರು ಗೆಲ್ಬೇಕಾಗ್ತದೆ, ಒಬ್ರು ಸೋಲ್ಬೇಕಾಗ್ತದೆ. ನಾನು ಹೊಸದಾಗಿ ಬಂದಾಗ ಜನ ಹೊಸ ಹೊಸಬ ಅಂತೇಳಿ ನನಗೂ ಕೂಡ ಅವಕಾಶ ಕೊಟ್ಟರು.
ಈಗಲೂ ಕೂಡ ನನಗಿನ್ನ ಚೆನ್ನಾಗಿ ಕೆಲಸ ಮಾಡ್ತಾರೆ ವಿದ್ಯಾವಂತರು, ಡಾಕ್ಟ್ರು ಅಂತ ಹೇಳಿ ನೀವೆಲ್ಲ ಹೆಚ್ಚು ಒತ್ತನ್ನ ಬಹಳಷ್ಟು ಜನ ಮಾಧ್ಯಮದ ಸ್ನೇಹಿತರು ಬಹಳ ಚೆನ್ನಾಗಿ ಬಿಂಬಿಸಿದ್ರಿ, ನಿಮಗೆ ಯಶಸ್ಸು ಸಿಕ್ಕಿದೆ. ನನ್ನನ್ನು ಬೇರೆ ರೀತಿ ಬಿಂಬಿಸಿದ್ರಿ, ನನಗೆ ಸಂತೋಷ ಆಗಿದೆ. ಸೊ ಒಟ್ಟಾರೆ ಫಲಿತಾಂಶ ಸ್ವಾಗತ ಮಾಡ್ತಾ ನಾನು ಅವ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಯಾರು ಹೊಸ ನೂತನ ಲೋಕಸಭಾ ಸದಸ್ಯರಾಗಿದ್ದಾರೆ ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅವತ್ತೇ ನಾನು ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೇನೆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ಈಗಲೇ ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗಲ್ಲ, ಈಗ ಮಾತಾಡೋದು ಅಪ್ರಸ್ತುತ.
ಸರ್, dk suresh ಅವರು ಚುನಾವಣೆಗೆ ಮೊದಲು ವೈರಾಗ್ಯದ ಮಾತುಗಳು ಆಡ್ತಾ ಇದ್ರು. ಚುನಾವಣೆ ಬೇಸರ, ಚುನಾವಣೆ ಸರಿ ಇಲ್ಲ ಅಂದ್ರೆ ಆ ಮಟ್ಟದಲ್ಲಿ ಹೇಳ್ತಾ ಇದ್ರು. ಈ ಸೋಲು ನಿಮ್ಗೆ ವೈರಾಗ್ಯನ ಹೆಚ್ಚಿದ್ಯಾ, ಇಲ್ಲ ಅಂತಂದ್ರೆ ಇಲ್ಲ ರಾಜಕಾರಣದಲ್ಲಿ ಏನಾದ್ರು ಸಾಧಿಸ್ಬೇಕು ಅನ್ನುವಂತ ಹುಮ್ಮಸ್ಸನ್ನು ಹೆಚ್ಚಿದ್ಯಾ ಸರ್ ಅಂತ?
ನನಗೆ ರಾಜಕಾರಣನೇ ಆಸಕ್ತಿ ಇಲ್ಲ. ನಾನು ಅಭಿವೃದ್ಧಿಯ ಪಥದತ್ರ ನನ್ನ ಗುರಿಯಲ್ಲಿ ಇಟ್ಕೊಂಡು ಕೆಲಸ ಮಾಡಿದೆ. ಆದರೆ ಜನ ಅಭಿವೃದ್ಧಿಗೆ ವಿರುದ್ಧವಾಗಿ ಮತ ಹಾಕಿದ್ದಾರೆ. ಸೊ ಆದರೆ ಕೊಟ್ಟ ಮಾತಿನಿಂದ ನಾನು ಹಿಂದೆ ಸರಿಯಕ್ಕೆ ಹೋಗೋದಿಲ್ಲ. ಇವತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, dk shivakumar ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದೆ. ರಾಮನಗರದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ಕನಕಪುರದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ಮಾಗಡಿನಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಸೊ ಈ ಮೂರು ಕಡೆ ನಮಗೆ ಸಹಕಾರ, ಅವರು ನನ್ನ ಹತ್ರ ಸಹಕಾರ, ಪ್ರೋತ್ಸಾಹ, ಸಲಹೆಗಳು ಕೇಳಿದ್ರೆ ಖಂಡಿತ ಅವ್ರ ಜೊತೆ ಕೈ ಜೋಡಿಸಿ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾರೆ.
ಸರ್, ಬೇರೆ ಗ್ಯಾರಂಟಿಗಳು.
ನನಗೆ ಯಾರು ಹಿತಶತ್ರುಗಳಿಲ್ಲ, ನನಗೆ ನಾನೇ ಶತ್ರು. ನನ್ನನ್ನ ಜನ ನನ್ನ ಕೆಲಸವನ್ನ ನನ್ನನ್ನ ತಿರಸ್ಕಾರ ಮಾಡಿ ನನಗೆ ವಿರಾಮ ಕೊಟ್ಟಿದ್ದಾರೆ. ಆ ವಿರಾಮನ ನಾನು ನಿರೀಕ್ಷೆ ಮಾಡ್ತಾ ಇದ್ದೆ, ಆ ವಿರಾಮ ಸಿಕ್ಕಿದೆ, ವಿರಾಮ ತಗೋತೀನಿ.
ಸರ್, ಪಕ್ಷದಲ್ಲಿ ಏನಾರ
ಸೋಲಾಗಿದೆ ಅಂತ ಮುಂಚೆ ಗೊತ್ತಿತ್ತಾ ಸರ್? ಹಾಗಿದ್ರೆ ನೀವೇ ನಿರೀಕ್ಷೆ ಮಾಡಿದ್ದೆ ಅಂತ ಹೇಳಿದ್ರಲ್ಲ, ಸೂಚನೆ ಸಿಕ್ಕಿತ್ತ ನಿಮ್ಗೆ?
ಅಲ್ಲ, ನನಗೆ ಸೂಚನೆ ಸಿಕ್ಕಿತ್ತ ನಿರೀಕ್ಷೆ ಅಂತಲ್ಲ, ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಇರಲೇಬೇಕಲ್ಲ.
ಅಂದ್ರೆ ಸರ್, ಈಗ ನಿಮ್ಮ ಬ್ರದರು DCM ಆಗಿದ್ರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ನೀವು ಆಲ್ರೆಡಿ 3 ಸಲ ಗೆದ್ದಿದ್ರಿ, ಚುನಾವಣಾ ಚಾಣಕ್ಯ ಅಂತಲೂ ರಾಜ್ಯದಲ್ಲಿ ನಿಮ್ಮನ್ನು ಕರೀತಾರೆ.
ನೋಡಿ ನೋಡಿ, ಈ ಚುನಾವಣೆಯ ಸೋಲು ನನ್ನ ವೈಯಕ್ತಿಕ ಸೋಲು, ನಾನು ಯಾರ ಮೇಲೂ ಕೂಡ ಅದನ್ನ ಹೇರ್ಲಿಕ್ಕೆ ಹೋಗೋದಿಲ್ಲ.
ನೀವಿದ್ದು ಈ ತರ ಸೋಲನ್ನ ಹೇಗೆ?
ಈ ಗೆಲುವು ಬಿಜೆಪಿಯ ಗೆಲುವಲ್ಲ, ಈ ಗೆಲುವು JDSನ ಗೆಲುವಲ್ಲ, ಈ ಗೆಲುವು ಜಾತಿ, ಧರ್ಮ, ಭಾವನಾತ್ಮಕ ವಿಚಾರಗಳು ಮತ್ತು ಅಸೂಯೆ ಗೆಲುವು.
ಸರ್, ಪಕ್ಷದೊಳಗೆ ಏನೋ ವ್ಯತ್ಯಾಸಗಳಾಗಿದೆಯಾ ಸರ್?
ಪಕ್ಷದಲ್ಲಿ ವ್ಯತ್ಯಾಸ ಆಗಿಲ್ಲ. ನನ್ನ ಕಾರ್ಯಕರ್ತರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ, ನಾಯಕರು ಕಾರ್ಯಕರ್ತರೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ, ಜಾತಿ, ಧರ್ಮ, ಭಾವನಾತ್ಮಕ ವಿಚಾರಗಳು, ಅಸೂಯೆ ನನ್ನ ಸೋಲಿಗೆ ಕಾರಣ. ನಾನು ಸೋತಿದ್ದೆ.